ಅರಣ್ಯ ಭೂಮಿ, ಗೋಮಾಳ ಮತ್ತು ತುಂಡು ಭೂಮಿಯನ್ನು ಕಳೆದ ಐವತ್ತು ಅರವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ಬಡ ಸಾಗುವಳಿ ರೈತರಿಗೆ ಸಾಗುವಳಿ ಪತ್ರ ನೀಡಬೇಕು ಹಾಗೂ ರೈತರ ಜಮೀನುಗಳನ್ನು ಪಕ್ಕಾ ಪೋಡು ಮಾಡುವಂತೆ ಆಗ್ರಹಿಸಿ ಇಂದು ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ Hd kote ತಹಸೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಜಗದೀಶ್ ಸೂರ್ಯ ಮಾತನಾಡಿ, ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಈ ಭಾಗದ ರೈತರು ಸಾಗುವಳಿ ಮಾಡಿಕೊಂಡು ಬರುತ್ತಿರುವ ಭೂಮಿಗೆ ಫಾರಂ ಐವತ್ತು ಬಾರ್ ಐವತ್ಮೂರರಲ್ಲಿ ಅರ್ಜಿ ಸಲ್ಲಿಸಿದ್ದು, ಸಾಗುವಳಿಗಾಗಿ ಸಾಕಷ್ಟು ಬಾರಿ ಮನವಿ ಹೋರಾಟ ಮಾಡಿದ್ದರೂ ಸಾಗುವಳಿ ನೀಡದೆ ವಿಳಂಬ ಮಾಡುತ್ತಿದ್ದು, ಇಲ್ಲಸಲ್ಲದ ಕಾನೂನಿನ ಕುಂಟು ನೆಪ ಹೇಳುತ್ತಿದ್ದಾರೆ. ಆದರೆ ಹಣವಂತರಿಗೆ, ಭೂ ಮಾಲೀಕರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಯಾವ ಕಾನೂನು ಇಲ್ಲದೆ ನೂರಾರು ಎಕರೆ ಮಂಜೂರು ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ತಾಲೂಕು ಆಡಳಿತವನ್ನು ತೀವ್ರವಾಗಿ ಖಂಡಿಸಿದರು. ನಂತರ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ತಾಲೂಕು ಉಪಾಧ್ಯಕ್ಷ ಇಂದಿರಾನಗರ ಪ್ರಶಾಂತ್, ಕಾರ್ಯದರ್ಶಿ ವೀರಭದ್ರಪ್ಪ, ದೇವರಾಜಮ್ಮ, ಸುಂದರ್ರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಫಾರಂ ನಂಬರ್ ಐವತ್ತರಲ್ಲಿ ಅರ್ಜಿ ಸಲ್ಲಿಸಿದ್ವಿ, ಅದು ವಜಾ ಆಗಿದೆ. ಐವತ್ಮೂರಲ್ಲಿ ವಜಾ ಅರ್ಜಿ ಸಲ್ಲಿಸಿದ್ವಿ, ಅದು ವಜಾ ಆಗಿದೆ. ಈಗ ಕಳೆದ ಮೂರ್ನಾಲ್ಕು ವರ್ಷದ ಹಿಂದೆ ಕೆ ಪಿ ಆರ್ ಎಸ್ನ ಹೋರಾಟದ ಭಾಗವಾಗಿ ನಮಗೆ ಫಾರಂ ನಂಬರ್ ಐವತ್ತೇಳರನ್ನ ಅರ್ಜಿನ ಬಿಡ್ಲಿಕ್ಕೆ ಸರ್ಕಾರ ಅವಕಾಶ ಕೊಟ್ಟಿತ್ತು. ನಾವು ಅದರಡಿನಲ್ಲೂ ಸಹ ಅರ್ಜಿಯನ್ನ ಸಲ್ಲಿಸಿದ್ವಿ. ಆದರೆ ದರ್ಖಾಸ್ತು ಸಮಿತಿ ರಚನೆ ಆಗುವಂತ ಸಂದರ್ಭದಲ್ಲಿ ಗೋಮಾಳದಲ್ಲಿರೋರಿಗೆ ಭೂಮಿ ಕೊಡಕ್ಕಾಗೋದಿಲ್ಲ, ಅರಣ್ಯ ಭೂಮಿಯ ಅಂಚಿನಲ್ಲಿ ಉಳುಮೆ ಮಾಡೋರಿಗೆ ಭೂಮಿ ಕೊಡಕ್ಕಾಗೋದಿಲ್ಲ ಅಂತ ಹೇಳಿ ನಮ್ಮ ಅರ್ಜಿಗಳನ್ನೆಲ್ಲ ವಜಾ ಮಾಡ್ತಾ ಬರ್ತಾ ಇದ್ದಾರೆ. ನಮಗೆ ಈ ತುಂಡು ಭೂಮಿ ಬಿಟ್ರೆ ಜೀವನ ಮಾಡ್ಲಿಕ್ಕೆ ಬೇರೆ ಯಾವುದೇ ಜಮೀನು ಇಲ್ಲ. ಇವತ್ತು ಅದನ್ನೇ ನಂಬ್ಕೊಂಡು ಬದುಕ್ತಾ ಇರುವಂತ ನಾವುಗಳಿಗೆ ಸಾಗುವಳಿ ಪತ್ರ ಸಿಗದೆ ಇವತ್ತು ಬಹಳ ತೊಂದರೆ ಆಗ್ತಾ ಇದೆ. ಅದು ಅಲ್ಲದೇನೆ ಈಗ ಅರಣ್ಯದ ಅಂಚಿನಲ್ಲಿ ವಾಸ ಮಾಡುವಂತವರಿಗೆ ಅವರು ಸಾಕಷ್ಟು ಅರ್ಜಿಯನ್ನ ಸಲ್ಲಿಸಿ ಈಗ ಇರುವಂತ ಟೈಗರ್ ಬ್ಲಾಕ್ ನಲ್ಲಿ ಇರುವುದಾಗಿರ್ಬೋದು ಅಥವಾ ಸೋಗಳಿಯ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಜಮೀನುಗಳಲ್ಲಿ ಗೋಮಾಳ ಅಥವಾ ಈ ಗುಂಡು ತೋಪು ಇವುಗಳಲ್ಲಿ ಉಳುಮೆ ಮಾಡ್ತಾ ಬರ್ತಾ ಇದ್ದಾರೆ ರೈತರುಗಳು. ಅವರಿಗೆ ಸಾಗುವಳಿ ಪತ್ರ ಸಿಗದೇನೆ ಇವತ್ತು ಸಾಕಷ್ಟು ರೈತರು ತುಂಬಾ ತೊಂದರೆ ಆಗ್ತಾ ಇದ್ದಾರೆ. ಅದು ಅಲ್ಲದೆ ಇವತ್ತು ಸಾಕಷ್ಟು ರೈತರು ಕೆಲವರು ಬರ್ಬೇಕಾಗಿತ್ತು, ಇನ್ನು ಕೆಲವರು ಬರ್ಲಿಲ್ಲ, ಈಗಾಗಲೇ ಇನ್ನು ಕೆಲವರು ಬರೋ ಇದ್ರಲ್ಲಿ ಇದ್ದಾರೆ. ಆದ್ರಿಂದ ನಮ್ಮ ಒತ್ತಾಯ ಏನಪ್ಪಾ ಅಂತಂದ್ರೆ ಸರ್ಕಾರ ತಕ್ಷಣಕ್ಕೆ ಈ ಸಾಗುವಳಿ ಪತ್ರ ನೀಡ್ಲಿಕ್ಕೆ ಈ ಕಾ ಕಂದಾಯ ಕಾಯ್ದೆಗೆ ತಿದ್ದುಪಡಿ ತಂದು ಗೋಮಾಳದಲ್ಲಿ ಉಳುಮೆ ಮಾಡಕ್ಕೆ ಇವಾಗ ಒಂದ್ ಎಕರೆ ಹತ್ತು ಎಕರೆ ಹತ್ತು ನೂರು ಸಾವಿರ ಅಲ್ಲ ಸಾರಿ ನೂರು ಹಸುಗಳಿದ್ರೆ ಮೂವತ್ತು ಎಕರೆ ಜಮೀನನ್ನ ಬಿಟ್ಟು ಬಾಕಿನ ಜ ರೈತರಿಗೆ ಉಳುಮೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೋದು. ಆದ್ರೆ ಇವತ್ತು ಆ ಇಡೀ ಜಮೀನುಗಳಲ್ಲಿ ರೈತರ ಹತ್ರ ಇವತ್ತು ಹಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈಗ ಅದರಿಂದ ಅದ್ರ ಬದಲು ಇವತ್ತು ಟ್ರ್ಯಾಕ್ಟರ್ಗಳಲ್ಲಿ ಉಳುಮೆ ಮಾಡ್ತಾ ಇದ್ವಿ. ಆ ಹಸುಗಳು ಇರುವಂತ ಹಸುಗಳನ್ನು ನಾವೇ ನಮ್ಮ ಜಮೀನಲ್ಲಿ ಉಳುಮೆ ಮಾಡುವಂತ ಅಲ್ಲ ಸಾಕುವಂತ ಪರಿಸ್ಥಿತಿನಲ್ಲಿ ಇರುವಾಗ ಗೋಮಾಳನೇ ಸಪರೇಟ್ ಆಗಿ ಬೇಕಾದಂತ ಅಗತ್ಯ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಆದ್ರೆ ಇವತ್ತು ಗೋಮಾಳ ಹಸುಗಳಿಗೆ ಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಇವತ್ತು ರೈತರನ್ನ ಸಾಗುವಳಿ ಪತ್ರದಿಂದ ವಂಚಿಸಲಾಗ್ತಾ ಇದೆ. ಆದ್ರಿಂದ ತಾಲೂಕು ಆಡಳಿತಕ್ಕೆ ನಾವು ಒತ್ತಾಯ ಮಾಡೋದೇನಂದ್ರೆ ಸಾಗುವಳಿ ಭೂಮಿಯಲ್ಲಿ ಈ ತಾ ಕೋಟೆ ತಾಲೂಕಿನಲ್ಲಿ ಬರುವಂತ ಜಾನುವಾರು ಸಮೀಕ್ಷೆಗಳನ್ನ ಮಾಡಿ ಅಗತ್ಯ ಇರುವಂತ ಆ ಜಮೀನುಗಳನ್ನ ಉಳುಮೆ ಉಳುಕಿರುವಂತ ಜಮೀನುಗಳನ್ನ ತಕ್ಷಣಕ್ಕೆ ರೈತರಿಗೆ ಕೊಡುವಂತ ಮನಸ್ಸು ಮಾಡಬೇಕು. ಹಾಗೇನೆ ಸೋಗಳ್ಳಿ ಗ್ರಾಮ, ಹಾಗೇನೆ ಟೈಗರ್ ಬ್ಲಾಕ್ ಈ ಬುಳ ಈ ಜಾಗದಲ್ಲಿ ಉಳುಮೆ ಮಾಡ್ತಾ ಇರುವಂತ ರೈತರಿಗೆ ಸಾಗುವಳಿ ಪತ್ರ ಕೊಡ್ಲಿಕ್ಕೆ ತಾಲೂಕು ಆಡಳಿತ ಗಮನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ, ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಒತ್ತಾಯವನ್ನ ಮಾಡ್ತಾ, ಜೊತೆಗೆ ತಾವು ದಯಮಾಡಿ ನೀವು ತಾಲೂಕು ದಂಡಾಧಿಕಾರಿಗಳಿದ್ದೀರಿ, ನೀವು ಮನ್ಸು ಮಾಡಿದ್ರೆ ಇಲ್ಲಿ ಕೂತಿರುವಂತ ಸಾಕಷ್ಟು ಜನಕ್ಕೆ ನೀವು ಒಂದು ಅನ್ನದ ದಾರಿ ಮಾಡ್ಕೊಡ್ಬೋದು. ನಮ್ಮ ಮನವಿ ಏನಪ್ಪಾ ಅಂತಂದ್ರೆ, ನೀವು ಈಗಾಗಲೇ ಫಾರಂ ನಂಬರ್ ಐವತ್ತು ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿದರೆ, ನೀವು ಇನ್ನೊಂದು ನಮ್ಮ ರೈತರಿಗೆ ಒಂದು ಕುಂದುಕೊರತೆ ಸಭೆನ ನಮಗೆ ಕರೆದ್ರೆ ನಾವು ಅದರಲ್ಲಿ ಸಾಕಷ್ಟು ಈಗ ಈ ಮನವಿನಲ್ಲಿ ನಾನು ನಿಮ್ಗೆ ನಿಲ್ಸ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಕುಂದುಕೊರತೆ ಸಭೆ ಅಂತ ಕರೆದ್ರೆ ನಾವೆಲ್ಲ ರೈತರು ನಮ್ ನಮ್ಮ ಗ್ರಾಮಗಳಲ್ಲಿ ಏನೇನು ಆಗಿದೆ ಸಮಸ್ಯೆಗಳು ಅದನ್ನ ನಿಮ್ ಮುಂದೆ ಇಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಯಾಕೆಂತಂದ್ರೆ ಸಾಕಷ್ಟು ಕಡೆ ಪಕ್ಕ ಪೋಡ್ ಮಾಡಕ್ಕಾಗ್ದೇನೆ ಆ ಜಮೀನನ್ನ ಬೇರೆ ಕಡೆ ಉಳುಮೆ ಮಾ ಇದು ಮಾರಾಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪಕ್ಕ ಪೋಡ್ ಇಲ್ದೇನೆ ಇವತ್ತು ರೈತರು ಸಾಕಷ್ಟು ತೊಂದರೆ ಇದ್ದಾರೆ. ಪಕ್ಕ ಪೋಡ್ ಸಮಸ್ಯೆ ಇದೆ. ಹಾಗೆ ಅರಣ್ಯ ಗೋ ಭೂಮಿ ಗೋಮಾಳದಲ್ಲಿ ಉಳುಮೆ ಮಾಡುವಂತ ರೈತರ ಸಾಗುವಳಿ ಜಮೀನು ಸಾಕಷ್ಟು ಸಮಸ್ಯೆ ಇದೆ. ಆದ್ರಿಂದ ತಾವು ದಯಮಾಡಿ ಆ ನಮ್ಮ ಮನವಿನ ಸ್ವೀಕಾರ ಮಾಡಿ ತಕ್ಷಣಕ್ಕೆ ನಮ್ಮ ಎಲ್ಲ ರೈತರದ ಒಂದು ಸಭೆಯನ್ನ ಕರಿಬೇಕು ಅಂತೇಳಿ ನಿಮ್ಮ ಮೂಲಕ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಓದಿ ಓದಿ ಕೊಟ್ಬಿಡಿ ಕೊಟ್ಬಿಡಿ. ಐವತ್ಮೂರು ಅರವತ್ತು ವರ್ಷಗಳಿಂದ ಮೇಲ್ಪಟ್ಟು ಗೋಮಾಳ, ಅರಣ್ಯ ಭೂಮಿ ಮತ್ತೆ ಗುಂಡುತೋಪು ಈ ಬೇರೆ ಬೇರೆ ಜಾಗಗಳಲ್ಲೆಲ್ಲ ಉಳುಮೆ ಮಾಡುವಂತ ರೈತರಿಗೆ ಸಾಗುವಳಿ ಪತ್ರ ಸಿಗಬೇಕು ಅಂತ ಹೇಳಿ ನೀವೆಲ್ಲ ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೆರಡರಲ್ಲೆಲ್ಲ ಅರ್ಜಿ ಸಲ್ಲಿಸಿದ್ರಿ. ಇನ್ನು ಕೆಲವರು ಅರ್ಜಿನೇ ಹಾಕಿಲ್ಲ. ಹಾಕದೆ ಹೋದ್ರು ನಾವಲ್ಲಿ ಈ ಜಮೀನು ನಮ್ದೇ, ನಾವೇ ಇಲ್ಲಿ ಉಳುಮೆ ಮಾಡ್ತಾ ಇರೋದು, ನಮ್ಗೆ ಯಾವತ್ತಿದ್ರು ಸಾಗುವಳಿ ಪತ್ರ ಸಿಗ್ತದೆ ಅಂತ ಹೇಳಿ ಕನ್ಸ್ ಕಾಣ್ಕೊಂಡು ನೀವೆಲ್ಲ ಆರಾಮಾಗಿದ್ದೀರಿ ಬರುತ್ತೆ ಈ ಕಡೆ. ಆದ್ರೆ ರಾಜ್ಯ ಸರ್ಕಾರ ನಮಗೆ ಸಾಗುವಳಿ ಪತ್ರ ಕೊಡ್ಬೇಕಾದ ರಾಜ್ಯ ಸರ್ಕಾರ ಇವತ್ತಿನವರೆಗೂ ನಮ್ಮ ಅರ್ಜಿನ ಯಾವುದೇ ಕಾರಣಕ್ಕೂ ಮುಟ್ ನೋಡಿಲ್ಲ. ನಾವು ಫಾರಂ ನಂಬರ್ ಐವತ್ತು, ಐವತ್ತರ ಐವತ್ ಮೂರಲ್ಲಿ ಹಾಕಿದ್ವಿ, ಆದ್ನೂ ವಜಾ ಮಾಡ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಗೋಮಾಳದಲ್ಲಿ ಉಳುಮೆ ಮಾಡೋರಿಗೆ ಸಾಗುವಳಿ ಪತ್ರ ಕೊಡೋದಿಲ್ಲ, ಗುಂಟೋಪುಗಳಲ್ಲಿ ಉಳುಮೆ ಮಾಡೋರ್ಗೆ ಸಾಗುವಳಿ ಕೊಡೋದಿಲ್ಲ, ಅರಣ್ಯ ಭೂಮಿನಲ್ಲಿ ಉಳುಮೆ ಮಾಡೋರ್ಗೆ ಸಾಗುವಳಿ ಕೊಡೋದಿಲ್ಲ ಅಂದ್ಮೇಲೆ ಇನ್ಯಾರಿಗೆ ಸಾಗುವಳಿ ಕೊಡ್ತಾರೆ ಅವರು? ಹೆಚ್ಚಾಗಿರೋದು ಫಾರೆಸ್ಟ್ ಅಲ್ಲಿ ಉಳುಮೆ ಮಾಡೋರ್ಗೆ, ಗೋಮಾಳದಲ್ಲಿ ಉಳುಮೆ ಮಾಡೋರಿಗೆ. ಅವ್ರೇನ್ ನೆನ್ನೆ ಮೊನ್ನೆ ಹೋಗ್ಬಿಟ್ಟು ಕಾಡ್ ಕಡ್ದೇನವ್ರು ಅಲ್ಲಿ ಉಳುಮೆ ಮಾಡ್ತಿದ್ದೀರಾ ನೀವು? ಇಲ್ಲ. ಗೋಮಾಳದಲ್ಲಿ ನೆನ್ನೆ ಮೊನ್ನೆ ಉಳುಮೆ ಮಾಡ್ತಿದ್ದೀರಾ? ಐವತ್ತು ವರ್ಷದಿಂದ ಅರವತ್ತು ವರ್ಷದಿಂದ ಅಲ್ಲಿ ಉಳುಮೆ ಮಾಡ್ತಾ ಇದ್ದೀರಿ. ನಿಮಗೆ ಉಳುಮೆ ಮಾಡುವಾಗ ನಿಮಗೆ ಸಾಗುವಳಿ ಪತ್ರ ಕೊಡದೆ ಇವತ್ತು ಆ ಭೂಮಿಗಳನ್ನ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಸರ್ಕಾರದ ಯಾವ್ದಾದ್ರು ಒಂದು ಸಂಸ್ಥೆ ಏನಾದ್ರು ಬಂತು ಅಂತಂದ್ರೆ ರಸ್ತೆ ಮಾಡ್ಬೇಕು, ಯಾವ್ದಾದ್ರು ಕಟ್ಟಡ ಕಟ್ಟಬೇಕು ಅಂದ್ರೆ ಇವತ್ತು ಆ ರೈತರ ಜಮೀನನ್ನ ಅಲ್ಲಿ ಕಬ್ಜಾ ಮಾಡ್ಕೊಂಡು ಆಮೇಲೆ ಅದನ್ನ ಸಾರ್ವಜನಿಕ ಉಪಯೋಗಕ್ಕೆ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವೇನ್ ಹೇಳ್ತಾ ಇರೋದು ಅಂದ್ರೆ, ಐವತ್ತರವತ್ತು ವರ್ಷದಿಂದ ಉಳುಮೆ ಮಾಡಿ ಅದನ್ನೇ ಜೀವನದ ನಂಬ್ಕೊಂಡು ಅದರಲ್ಲೇ ಬದುಕ್ತಾ ಇರುವಂತ ರೈತರಿಗೆ ನೀವು ಸಾಗುವಳಿ ಪತ್ರ ಕೊಡಬೇಕು. ಯಾಕೆ ಅಂತಂದ್ರೆ ಇವತ್ತು ಜನ ರೈತರು ತುಂಡು ತುಂಡು ಭೂಮಿಗಳಲ್ಲೇ ಉಳುಮೆ ಮಾಡ್ತಾ ಅವುಗಳಲ್ಲೇ ಸಾಲ ಸೋಲ ಮಾಡಿ ಅದರಲ್ಲಿ ಹೆಂಗೋ ಬದುಕು ಕಟ್ಕೊಂಡಿದ್ದಾರೆ. ಆ ಭೂಮಿನ ಅವರಿಗೆ ಕೊಡದಿಲ್ಲ ಕೊಡ್ಲಿಲ್ಲ ಅಂತಂದ್ರೆ ಇವತ್ತು ರೈತರು ಏನಾಗ್ಬೇಕು? ಸಾಕು ಯಾವುದೇ ಎಲೆಕ್ಷನ್ ಬಂತು ಅಂತಂದ್ರು, ಯಾರೇ ಬಂದ್ರು ಸಾಗುವಳಿ ಪತ್ರ ನಮಗೆ ಕೊಡ್ಬೇಕು ಅಂತಂದ್ರು, ನಾನು ಅಧಿಕಾರಕ್ಕೆ ಬಂದ್ರೆ, ನಾನು ಎಮ್ ಎಲ್ ಎ ಆದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸಾಗುವಳಿ ಪತ್ರ ಕೊಡ್ತೀವಿ ಅಂತೇಳಿ ಹೇಳ್ಕೊಂಡು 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 ಬಂದಿರೋ ಹೊರತು ಇವತ್ತಿನವರೆಗೂ ಯಾರಿಗೂ ಸಾಗುವಳಿ ಪತ್ರ ಕೊಟ್ಟಿಲ್ಲ. ಇವತ್ತು ಸಾಗುವಳಿ ಪತ್ರ ಕೊಡೋದು ಯಾವ್ದು? ಖರಾಬ್ ಜಮೀನುಗಳಲ್ಲಿ ಸಾಗುವಳಿ ಪತ್ರ ಕೊಡ್ತಾರೆ. ಇನ್ನೇನಾದ್ರೂ ವ್ಯತ್ಯಾಸ ಆಗಿದ್ರೆ ಆ ಜಮೀನಿಗೆ ಸಂಬಂಧಪಟ್ಟಂಗೆ ಸಾಗುವಳಿ ಪತ್ರ ಕೊಡ್ತಾರೆ. ಆದ್ರೆ ಮೀಟಿಂಗ್ ಆದ್ರೆ ನಮಗ್ ಬೇಕಾಗಿರೋದೇನು, ಗೋಮಾಳಗಳಲ್ಲಿ, ಅರಣ್ಯ ಭೂಮಿನಲ್ಲಿ, ಈ ಗುಂಡು ತೋಪುಗಳಲ್ಲಿ ಉಳುಮೆ ಮಾಡುವಂತವರಿಗೆ ನಮಗೆ ಸಾಗುವಳಿ ಪತ್ರ ಕೊಡಬೇಕು. ಇದು ಕೊಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರ ಕಾನೂನು ತಿದ್ದುಪಡಿ ಮಾಡಬೇಕು. ಕಾನೂನು ತಿದ್ದುಪಡಿ ಮಾಡಬೇಕು ಅಂತಂದ್ರೆ ಈಗ ನೋಡಿ, ಕಾನೂನು ತಿದ್ದುಪಡಿ ಮಾಡ್ರಿ, ಗೋಮಾಳದಲ್ಲಿ ಉಳುಮೆ ಮಾಡೋರು ಈಗ ಯಾರಿಗೂ ಗೋಮಾಳ ಇಲ್ಲ. ಸರ್ಕಾರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅರ್ಜಿ ಹಾಕಿದ್ಮೇಲೆ ಸುಪ್ರೀಂ ಕೋರ್ಟ್ ಗೋಮಾಳದವರಿಗೆ ಭೂಮಿ ಕೊಡಬಾರ್ದು ಅಂತೇಳಿ ಅದನ್ನ ನಿಲ್ಲಿಸ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಒಂದ್ ನೂರು ಹಸುಗಳಿದ್ರೆ ಮೂವತ್ತು ಎಕರೆ ಜಮೀನನ್ನ ಬಿಡ್ಬೇಕಂತೆ. ನೂರು ಹಸುಗಳಿದ್ರೆ ಮೂವತ್ತು ಎಕರೆನ ಗೋಮಾಳದಲ್ಲಿ ಬಿಟ್ಕೊಡ್ಬೇಕು. ಇವತ್ತು ಹಸುಗಳನ್ನ ಯಾರು ಗೋಮಾಳಕ್ಕೆ ಮೇಯ್ಸಕ್ಕೆ ಯಾವ ರೈತರು ಬಿಡೋದಿಲ್ಲ. ಅವ್ರಿಗೆ ಹಸುಗಳಿದ್ರೆ ಅವ್ರ ಜಮೀನಲ್ಲಿ ಅವರೇ ನೋಡ್ಕೋತಾರೆ. ಹಾಗೇನೆ ಅರಣ್ಯ ಭೂಮಿನಲ್ಲಿ ಯಾರು ನೆನ್ನೆ ಮೊನ್ನೆ ಒಳಗೆ ಕಾಡೊಳಗಡೆ ಸೇರ್ಕೊಂಡವ್ರಲ್ಲ. ನಿಮ್ ತಾತ ಮುತ್ತಾತರ ಕಾಲದಿಂದನೂ ಅಲ್ಲಿಗೆ ಅರಣ್ಯ ಭೂಮಿ ಕಡ್ದು ಅಲ್ಲೇ ಉಳುಮೆ ಮಾಡ್ಕೊ ಬರ್ತಾ ಇದ್ರು. ಆದ್ರೆ ರೆಸಾರ್ಟ್ ಕಟ್ಬೇಕು, ಹೋಟ್ಲ್ ಕಟ್ಬೇಕು ಅಂತಂದ್ರೆ ಪರ್ಮಿಷನ್ ಕೊಡೋ ಸರ್ಕಾರ ಅಲ್ಲೇ ಉಳುಮೆ ಮಾಡ್ತೀವಿ, ನಾವು ಬದುಕು ಕಟ್ಕೋತೀವಿ, ನಮ್ಗೆ ಆ ಭೂಮಿಗೆ ಸಾಗುವಳಿ ಪತ್ರ ಕೊಡಿ ಅಂತಂದ್ರೆ ಈ ಸರ್ಕಾರ ಕೊಡಕ್ ತಯಾರಿಲ್ಲ. ಅಂದ್ರೆ ಇವ್ರು ಯಾರ ಪರವಾಗಿದ್ದಾರೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಪ್ರತಿ ಚುನಾವಣೆ ಬಂದಾಗ ಮಾತ್ರ ನಮಗೆ ಮೂಗುಗೆ ತುಪ್ಪ ಸವರ್ಬಿಟ್ಟು ಹೋಯ್ತಾರೆ. ಆದ್ರೆ ನಮಗೆ ಭೂಮಿ ಕೊಡ್ಬೇಕು ಅನ್ನೋ ವಿಷಯ ಬಂತು ಅಂತಂದಾಗ ಇವ್ರು ಯಾರು ನಮ್ ಕಡೆ ನೋಡೋದಿಲ್ಲ. ಇವತ್ತು ದರ್ಖಾಸ್ತ್ ಸಮಿತಿ ಮಾಡ್ತಾರೆ, ಒಂದ್ ನಾಲ್ಕು ಸಾಗುವಳಿ ಪತ್ರ ಕೊಡ್ತಾರೆ. ಆದ್ರೆ ನಮಗೆ ಸಾಗುವಳಿ ಪತ್ರ ಕೊಡ್ಬೇಕು ಅಂತಂದ್ರೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗ್ಬೇಕು, ಅಲ್ಲಿ ಕಾನೂನು ತಿದ್ದುಪಡಿ ಆಗ್ಬೇಕು. ಕಾನೂನು ತಿದ್ದುಪಡಿ ಮಾಡಿ ಅಂತಂದ್ರೆ ನಮ್ಮ ಪರವಾಗಿ ಯಾವ ಎಂ ಎಲ್ ಎ ಆಗ್ಲಿ ಯಾವ ಮಿನಿಸ್ಟರ್ ಆಗ್ಲಿ ಮಾತಾಡ್ತಾ ಇಲ್ಲ. ಆದ್ರೆ ಮೊನ್ನೆ ಎಂ ಎಲ್ ಎಗಳ ಸಂಬಳ ಎಲ್ಲ ಇದ್ದಕ್ಕಿದ್ದಂಗೆ ಡಬಲ್ ಆಗೋಯ್ತು, ಎರಡು ಪಟ್ಟು ಸಂಬಳ ಜಾಸ್ತಿ ಆಗೋಯ್ತು ಎಂ ಎಲ್ ಎಗಳ ಸಂಬಳ. ಅವ್ರಿಗೆ ಎಪ್ಪತ್ ಸಾವಿರ ಇದ್ದಿದ್ದು ಎಂಬತ್ ಸಾವಿರ, ನಲ್ವತ್ ಸಾವಿರ ಇದ್ದಿದ್ದು ಓಡಾಟ ಖರ್ಚು ಎಂಬತ್ ಸಾವಿರ ಆಗೋಯ್ತು. ಅದನ್ನ ಬೇಕಾದ್ರೆ ಅದನ್ನ ಅವ್ರ ಸಂಬಳ ಬೇಕಾದ್ರೆ ಜಾಸ್ತಿ ಮಾಡ್ಕೊಳಕ್ಕೆ ಮಾತಾಡ್ತಾರೆ ಹೊರತು ರೈತರಿಗೆ, ಬಡವ್ರಿಗೆ ಮನೆ ಕೊಡಿ, ರೈತರಿಗೆ ಜಮೀನ್ ಕೊಡಿ ಅಂತಂದ್ರೆ ಅದು ಬರಕ್ಕೆ ಯಾರು ಮಾತಾಡೋದಿಲ್ಲ. ಇವತ್ತು ನಾವು ಹೋರಾಟ ಮಾಡಿದ್ರೆ, ನಾವು ಕೇಳಿದ್ರಷ್ಟೇನೆ ಇದು ಮುಂದಕ್ಕೆ ಹೋಗೋದು, ಇಲ್ಲ ಅಂತಂದ್ರೆ ಇದು ಮುಂದಕ್ಕೆ ಹೋಗೋದಿಲ್ಲ. ನಾವು ಕೇಳಿದ ತಕ್ಷಣನೇ ನಾಳೆ ಸಾಗುವಳಿ ಪತ್ರ ಸಿಗ್ತದೆ ಅಂತಲ್ಲ, ನಾವು ಕೇಳ್ತಾನೆ ಇರ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಕಣ್ಣು, ನಮ್ಮ ಜಮೀನ್ ಮೇಲೆ ಇದೇ ಸರ್ಕಾರ ಯಾವ್ದೋ ಫ್ಯಾಕ್ಟ್ರಿ ಓಪನ್ ಮಾಡ್ಬೇಕು ಅಂದ್ರೆ, ಇನ್ಯಾರಿಗಾದ್ರೂ ಜಮೀನ್ ಕೊಡ್ಬೇಕು ಅಂತಂದ್ರೆ ನಮ್ ಜಮೀನೇನೆ. ಮೈಸೂರು ತಾಲೂಕಲ್ಲಿ ಚೋರ್ನಳ್ಳಿ ಅಂತ ಒಂದು ಊರು, ಅಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಎಕರೆ ಜಮೀನಲ್ಲಿ ರೈತರು ಹೂ ಬೆಳೆದು ತರಕಾರಿ ಬೆಳೆದು ಉಳುಮೆ ಮಾಡ್ತಾ ಇದ್ರು. ನಾವು ಹೋಗಿ ಹೇಳ್ದೋ, ನಿಮ್ಗೆಲ್ಲ ಸಾಗುವಳಿಗೆ ಹಾಕೊಂಡು ಹೋರಾಟ ಮಾಡ್ರಪ್ಪ, ಈ ಜಮೀನ ನಾಳೆ ಯಾರ ಕಣ್ಣಾಕ್ತಾರೆ ಅಂತ. ಆದ್ರೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರು ಒಂದು ಕಾಲೇಜ್ ಅವ್ರಿಗೆ ಹಾಸ್ಟೆಲ್ ಕಟ್ಟಕ್ಕೆ ಅಂತೇಳಿ ಎಂಟು ಎಕರೆ ಜಮೀನ್ ಬರ್ಕೊಟ್ಬಿಟ್ರು. ಆ ರೈತರು ಗೊತ್ತಿಲ್ಲ, ನಮ್ ಜಮೀನು ಅಂತೇಳಿ. ಆದ್ರೆ ಒಂದಿನ ಎಲ್ಲ ಖಾತೆ ಮಾಡಿಸ್ಕೊಂಡು ಒಂದಿನ ಪೊಲೀಸರನ್ನು ಕರ್ಕೊಂಡ್ಬಂದು ಖಾಲಿ ಮಾಡಿಸುವಾಗ್ಲೇನೆ ಗೊತ್ತಾಯ್ತು, ಇದು ನಮ್ ಜಮೀನನ್ನ ಈಗಾಗಲೇ ಸರ್ಕಾರ ಯಾರಿಗೋ ಕೊಟ್ಬಿಟ್ಟಿದೆ. ಇವತ್ತು ಆ ಜಾಗಕ್ಕೆಲ್ಲ ಬೇಲಿ ಹಾಕಿ ಅಲ್ಲಿ ಹಾಸ್ಟೆಲ್ ಕಟ್ಟವ್ರೆ, ಸುತ್ತಮುತ್ತ ಅದನ್ನೇ ನಂಬ್ಕೊಂಡು ಬದುಕ್ತಾ ಇರುವಂತ ಜನ ಇವತ್ತು ಮೈಸೂರಿಗೆ ಬಂದು ಕೂಲಿ ನಾಲಿ ಮಾಡಿ ಬದುಕುವಂತ ಪರಿಸ್ಥಿತಿ ಆಗಿದೆ. ನಾಳೆನು ನಮ್ಗೆ ಅದೇ ಪರಿಸ್ಥಿತಿ ಬರ್ತದೆ. ನಾವು ಆಲೋಚನೆ ಮಾಡ್ದೆ ಹೋದ್ರೆ, ನಾವು ಒಗ್ಗಟ್ಟಾಗದೆ ಹೋದ್ರೆ, ಈ ಸರ್ಕಾರಗಳಿಗೆ, ಈ ಅಧಿಕಾರಿಗಳಿಗೆ ಒತ್ತಡ ಇರದೆ ಹೋದ್ರೆ ನಮ್ ಜಮೀನನ್ನು ನಾವು ಕಳ್ಕೋಬೇಕಾದಂತ ಪರಿಸ್ಥಿತಿ ದೂರ ಇಲ್ಲ ಅನ್ನೋದನ್ನ ನಾವು ಎಚ್ಚೆತ್ಕೋಬೇಕಾಗ್ತದೆ. ಆದ್ರಿಂದ ಇವತ್ತು ತಹಸೀಲ್ದಾರ್ ಅವ್ರನ್ನ ಕರೆಯೋಣ, ಅವರಿಗೆ ಮನವಿ ಕೊಡುವ, ಅವ್ರೊಂದು ಮೀಟಿಂಗ್ ಕರೆಯಕ್ಕೆ ಹೇಳೋಣ, ಆ ಮೀಟಿಂಗ್ ಅಲ್ಲಿ ನಮ್ ಪ್ರಸ್ತಾಪ ಮಾಡೋಣ. ಇಲ್ಲ ಅಂತಂದ್ರೆ ನಾವು ಮುಂದೆ ಇನ್ನೊಂದು ಇಡೀ ತಾಲೂಕಾದ್ಯಂತ ಎಲ್ಲ ಕಡೆ ಓಡಾಡಿ ಇನ್ನಷ್ಟು ಎಷ್ಟು ಜನನ್ ಸೇರಿಸ್ಬಿಟ್ಟು ಈ ತಾಲೂಕ್ ಆಫೀಸ್ ಸುತ್ತಮುತ್ತನೇ ಇಲ್ಲೇ ಅಡಿಗೆ ಮಾಡಿ ಇಲ್ಲೇ ಮಲ್ಕೋಬೇಕಾದಂತ ಪರಿಸ್ಥಿತಿ ಬರ್ತದೆ ಅಂತೇಳಿ ನಾವು ಅವರಿಗೆ ಎಚ್ಚರಿಕೆ ಕೊಡ್ಬೇಕಾಗ್ತದೆ. ನಾವು ಬಂದು ಮಾತುಕತೆ ಮಾಡ್ಬಿಟ್ಟು ಹೋಯ್ತು ಅಂತಂದ್ರೆ ಇವ್ರೇನ್ ಬುದ್ಧಿ ಕಲಿಯೋದಿಲ್ಲ.
ಕೊಡಿ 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 ಶಾ ಕೊಡಿ ಶಾ.
ಆದ್ರಿಂದ ನಾವು ಒತ್ತಡ ಹಾಕ್ಬೇಕು ಅಂತಂದ್ರೆ ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕಾಗ್ತದೆ. ನಾವೀಗ ಮನವಿ ಕೊಟ್ಟು ಆ ನಂತರ ಮುಂದೆ ಏನ್ ಅವ್ರ ತಹಸೀಲ್ದಾರ್ ತೀರ್ಮಾನ ಮಾಡ್ತಾರೆ, ಏನ್ ಹೇಳ್ತಾರೆ ಅದನ್ನ ನೋಡಿ ಮುಂದೆ ಹೆಜ್ಜೆ ಹಾಕೋಣ. ಆಗ್ಬೋದಲ್ಲ? ಏನ್?